ಮಾಡಿ.
24 ಗಂಟೆ ಸುತ್ತೀರಾ?
ನಾನೇ ಫಸ್ಟ್ ಪರ್ಸನ್ ಈ ಚಾಲೆಂಜ್ ಮಾಡ್ತಾ ಇರೋದು. ವರ್ಲ್ಡಲ್ಲೇ ನಾನೇ ಫಸ್ಟ್ ಅನ್ಸ್ತಿದೆ. ನಾನು ಫುಲ್ ತುಂಬಾ ಕಡೆ ಹುಡುಕ್ತೆ, ಈ ಚಾಲೆಂಜ್ ಎಲ್ಲೂ ಸಿಗ್ಲಿಲ್ಲ ಯೂಟ್ಯೂಬಲ್ಲೇ. ಯೂಟ್ಯೂಬ್ಗೆ ನಾನೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅದು ಕನ್ನಡದಲ್ಲಿ ನಾನು ಮಾಡ್ತಿರೋದಕ್ಕೆ ಸಿಕ್ಕಾಪಟ್ಟೆ ಹೆಮ್ಮೆ ಇದೆ. ನಾಳೆ India versus South Africa finals ಇದೆ. ಏನಾದ್ರೂ ಇಂಡಿಯಾ ಗೆದ್ರೆ 24 hours cricket kit ಹಾಕೊಂಡು ಇಡೀ ಬೆಂಗಳೂರು ಸುತ್ತೀನಿ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಆಟೋದವ್ರು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಒಟ್ಟಾಗಿ ಬೆಂಗಳೂರು ರೌಂಡ್ ನೋಡ್ಬೇಕು ಅಂತ ಇವಾಗ ಟೀನ ಸ್ಟ್ರಾ ಕುಡಿಯೋ ಪರಿಸ್ಥಿತಿ ಬಂದ್ಬಿಡ್ತು ನಮ್ಗೆ. ಮಾತ್ರ ಫ್ಲಾಗ್ ಇಟ್ಕೊಂಡು ಹೋಗ್ತಾ ಇದ್ರೆ ಎಲ್ಲ ಸ್ನಾಪ್ಸ್ ಹಾಕ್ತಾವ್ರೆ, ಎಲ್ಲ ನಿಂತ್ಕೊಂಡು ಫೋಟೋ ತಗೋತಾವ್ರೆ. ಕಂಟೆಂಟ್ ನಾನು ಮಾಡಿಲ್ಲ ಅಂದಿದ್ರೆ ಆಕ್ಚುಲಿ ನಾನೇ ರಿಗ್ರೆಟ್ ಮಾಡ್ತಿದ್ದೆ. ನಾನ್ ಮತ್ತೆ ಇನ್ ಯಾವ ವಿಡಿಯೋ ಮಾಡಿದ್ರು ನನ್ಗೆ ಇಷ್ಟು ಖುಷಿ ಕೊಡಲ್ಲ ಅನ್ಸುತ್ತೆ ಈ ಕಂಟೆಂಟ್ ಅಲ್ಲಿ ಕೊಡ್ತಾ ಇರೋ ಅಷ್ಟು ಖುಷಿನ.
ಟೈಮ್ ಆಲ್ಮೋಸ್ಟ್ 12:30 ಆಗ್ತಾ ಇದೆ.
ಹೆಂಗೆ? ಸೊ ನೈಟ್ 2 ಗಂಟೆ ಇವಾಗ ಆಕ್ಚುಲಿ. ಒಂದ್ ಗಾಡಿ ಪೆಟ್ರೋಲ್ ಖಾಲಿ ಆಗೋಯ್ತು. It's been 14 hours ನಾವು ಓಲಾದಲ್ಲಿ ಎಂಟಿ ಟೋ ಮಾಡ್ತಾ ಇದೀವಿ. ಯಾವ ಗತಿ ಬತ್ ನೋಡು. ಮಾಡಿ ಈಗಾಗ್ಲೇ ಎಷ್ಟು 16 ಅವರ್ ಆಯ್ತು.
24 ಗಂಟೆ ಸುತ್ತೀರಾ?
ಇದನ್ನ ಹಾಕೊಂಡಿದ್ದೀನಿ, ಫುಲ್ ನೋವು ಬಂದ್ಬಿಟ್ಟಿದೆ. ಇದನ್ನ ಟೀನ ಸ್ಟ್ರಾ ಹಾಕೊಂಡು ಇಲ್ಲಿ ಒಳಗಿಂದ ಕುಡ್ದೆ, ಟೀ ಕುಡ್ದೆ.
ಆಯ್ತಪ್ಪ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್ ನನ್ನ ಚಾನಲ್ಗೆ. ಏನಂದ್ರೆ ಇವತ್ತು ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕಿತ್ತು, ಆದ್ರೆ ನಾನು ಯೂಸ್ ಮಾಡ್ತಿದ್ದ ಸಾಫ್ಟ್ವೇರ್ ಕ್ರಾಶ್ ಆಗಿದ್ರಿಂದ ಕಂಪ್ಲೀಟ್ ವಿಡಿಯೋ ಎಲ್ಲ ಹೋಗ್ಬಿಡ್ತು. ಸೊ ಏನ್ ಮಾಡ್ಬೇಕಂತ ಗೊತ್ತಾಗದೆ ಇವತ್ತು ಅಪ್ಲೋಡ್ ಮಾಡಲೇಬೇಕಿತ್ತು. ಆಲ್ರೆಡಿ 1 ವೀಕ್ ಆಗಿತ್ತು ನಾನು ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ. ನಾನು ಇವಾಗ್ಲೂ ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ತುಂಬಾ ಲೇಟ್ ಆಗುತ್ತೆ ಅಂತ. ಸೊ ಅದನ್ನೇ ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ಕ್ಲಿಪ್ಸ್ ತೆಗೆದು ಒಂದು ಟ್ರೈಲರ್ ತರ ಮಾಡಿ ಹಾಕಿದ್ದೀನಿ. ಸೊ ನೋಡಿ, ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಕ್ ಪಕ್ಕಾ ಫುಲ್ ವಿಡಿಯೋ ಜೊತೆ ಬರ್ತೀನಿ, ಫುಲ್ ವಿಡಿಯೋ ಎಡಿಟ್ ಮಾಡಿ ಹಾಕಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ಕಂಟೆಂಟು ಕನ್ನಡದಲ್ಲೇ ಫಸ್ಟ್ ಬರ್ತಿರೋದು. ಸೊ ಇದೇ ತರ ಕಂಟೆಂಟ್ ಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಇಂದ ನನ್ಗೆ ಇನ್ನೂ ಒಂಥರ ಮೋಟಿವೇಶನ್ ಸಿಗುತ್ತೆ. ಸೊ ಇನ್ನೂ ಚೆನ್ನಾಗಿರೋ ಕಂಟೆಂಟ್ಗಳು ಮಾಡೋಕ್ಕೆ ನಂಗೆ ಈಸಿ ಆಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.